ಕಾವ್ಯ ಅಂಜಲಿಯನ್ನು ರೂಮಿಗೆ ಕರೆತಂದಳು. ಅಂಜಲಿ ಕಾವ್ಯಳ ಕೈ ಹಿಡಿದು, ಏನಾಯಿತು ಕಾವ್ಯ, ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದೆ ಎಂದು ಕೇಳಿದಳು. ಅಂಜಲಿ, ನಿನಗೆ ವಿಷಯ ತಿಳಿಯಿತೆ? ಯಾವ ವಿಷಯ? ಆದಿತ್ಯನ ಮದುವೆ ಫಿಕ್ಸ್ ಆಗಿರೋ ವಿಚಾರ ಎಂದ ತಕ್ಷಣ ಅಂಜಲಿ ಮೌನವಾದಳು. ಅಂಜಲಿ ಕಾವ್ಯಳಿಗೆ ಯಾವ ವಿಚಾರ ತಿಳಿಯಬಾರದು ಎಂದುಕೊಂಡಿದ್ದಳೋ ಅದು ತಿಳಿದು ಹೋಗಿತ್ತು. ಕಾವ್ಯ ಆದಿತ್ಯನ ವಿಚಾರಕ್ಕೆ ತನ್ನನ್ನು ಇಲ್ಲಿಗೆ ಕರೆತಂದಿದ್ದಾಳೆ ಎಂದು ಅರ್ಥವಾಯಿತು. ಅಂಜಲಿ ಆ ವಿಚಾರ ತನಗೆ ಗೊತ್ತಿದ್ದರೂ ಕಾವ್ಯಳಿಗೆ ಹೇಳಬಾರದೆಂದು ನಿಶ್ಚಯಿಸಿದ್ದಳು. ಆದರೆ ಅದು ಹೇಗೋ ಕಾವ್ಯಳಿಗೆ ತಿಳಿದು ಬಿಟ್ಟಿತು. ಸಾರಿ ಕಾವ್ಯ, ನನ್ನಿಂದ ನಿಮ್ಮಿಬ್ಬರನ್ನು ಒಂದು ಮಾಡಲು ಸಾಧ್ಯವಾಗಲಿಲ್ಲ ಎಂದಳು. ನೀನು ಯಾಕೆ ಸಾರಿ ಕೇಳ್ತೀಯ ಅಂಜಲಿ? ನಾನೇ ನಿನ್ನನ್ನು ಬಹಳ ತಪ್ಪಾಗಿ ತಿಳ್ಕೊಂಡೆ. ನಿನ್ನ ಮನಸ್ಸಿಗೆ ನೋವಾಗುವಂತೆ ನಡೆದುಕೊಂಡೆ. ಇಷ್ಟಕ್ಕೂ ಆದಿತ್ಯ ನನ್ನನ್ನು ಒಪ್ಪದಿದ್ದರೆ ನೀನಾದರೂ ಏನು ಮಾಡ್ತೀಯಾ ಎಂದಳು. ಕಾವ್ಯಳ ಮಾತಿನಲ್ಲಾದ ಬದಲಾವಣೆಯನ್ನು ನೋಡಿ ಅಂಜಲಿಗೆ ಆಶ್ಚರ್ಯವಾಯಿತು. ವಿಷಯ ತಿಳಿದು ಏನು ರಂಪಾಟ ಮಾಡುವಳೋ ಎಂದು ಅಂಜಲಿ ಹೆದರಿದ್ದಳು. ಆದರೆ ಅಂಥದ್ದೇನೂ ಆಗಲಿಲ್ಲ. Thank god. ನೀನೆಲ್ಲಿ ನೋವು ಪಡ್ತೀಯೋ ಎಂದು ಭಾವಿಸಿದ್ದೆ. ಸದ್ಯ ನೀನು ಆರಾಮಾಗಿದ್ದೀಯಲ್ಲ, ಅಷ್ಟೇ ಸಾಕು ಎಂದಳು. ನಾನೇನೋ ಆರಾಮಾಗಿದ್ದೀನಿ, ಆದರೆ ನೀನು ಎಂದು ಅಂಜಲಿಯ ಮುಖವನ್ನೇ ನೋಡಿದಳು. ಅಂಜಲಿಗೆ ಕಾವ್ಯಳ ಮಾತು ಅರ್ಥವಾಗಲಿಲ್ಲ. ಹೌದು ಕಾವ್ಯ, ನನಗೂ ಬೇಸರವಿದೆ. ನಾನು ನಿನಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲಾಗಲಿಲ್ಲ ಎಂದಳು. ನೀನು ನನಗೆ ಕೊಟ್ಟ ಮಾತಿನ ಬಗ್ಗೆ ಹೇಳುತ್ತಿಲ್ಲ. ನಿಜ ಹೇಳು ಅಂಜಲಿ, ನೀನು ಆದಿತ್ಯನನ್ನು ಪ್ರೀತಿಸ್ತಾ ಇದೀಯ ತಾನೇ ಎಂದಳು. ಕಾವ್ಯಳ ಮಾತು ಅಂಜಲಿಯನ್ನು ಬೆಚ್ಚಿ ಬೀಳಿಸಿತು. ಕಾವ್ಯ, ಇದೇನು ಹೇಳ್ತಿದೀಯಾ? ನಾನು ಯಾಕೆ ಆದಿತ್ಯನನ್ನು ಪ್ರೀತಿಸಲಿ? ಸುಳ್ಳು ಹೇಳಬೇಡ ಅಂಜಲಿ, ನನಗೆಲ್ಲ ಗೊತ್ತಾಗಿದೆ ಎಂದಳು. ಕಾವ್ಯ, ನಾನು ಇದರ ಬಗ್ಗೆ ನಿನಗೆ ಈಗಾಗಲೇ ಹೇಳಿದ್ದೇನೆ, ಆದಿತ್ಯನನ್ನು ನಾನು ಎಂದಿಗೂ ಪ್ರೀತಿಸುವುದಿಲ್ಲ ಎಂದು. ಹೌದು ಹೇಳಿದ್ದೆ, ಆದರೆ ಅದರಲ್ಲಿ ಎಷ್ಟು ಸತ್ಯವಿದೆ? ನಾನು ಮತ್ತು ಆದಿತ್ಯ ಒಂದಾಗಲಿ ಎಂದು ತಾನೇ ನೀನು ಹಾಗೆ ಹೇಳಿರುವುದು ಎನ್ನುತ್ತಾ ಮೇಲಿಂದ ಮೇಲೆ ಪ್ರಶ್ನೆ ಮಾಡಿ ಅಂಜಲಿಯನ್ನು ಸಂಕಷ್ಟಕ್ಕೆ ಸಿಲುಕಿಸಿದಳು. ಕಾವ್ಯ, ಕಾವ್ಯ, ಇಲ್ಲ ಎಂದು ಎಷ್ಟು ಬಾರಿ ಹೇಳಲಿ, ಮತ್ತೆ ಯಾಕೆ ಅದನ್ನೇ ಕೇಳುತ್ತಿದ್ದೀಯಾ ಎಂದು ಜೋರಾಗಿ ಕಿರುಚಿದಳು. ಕೇಳುವ ಸಮಯ ಬಂದಾಗಿದೆ ಅಂಜಲಿ, ನೀನು ಯಾವ ವಿಷಯವನ್ನು ಮರೆಮಾಚುವಂತಿಲ್ಲ, ಹೇಳಲೇಬೇಕು ಎಂದಳು. ಅಂಜಲಿ ದೂರ ಸರಿದು ನಿಂತು, ಇಲ್ಲ ಕಾವ್ಯ, ನೀನು ಎಷ್ಟು ಬಾರಿ ಕೇಳಿದರೂ ಅಷ್ಟೇ, ನನ್ನಿಂದ ಬರುವ ಉತ್ತರ ಒಂದೇ ಎಂದಳು. ಓ ಹೌದಾ ಎನ್ನುತ್ತಾ ಕಾವ್ಯ ಅಂಜಲಿಯ ರೂಮಿನ ಟೇಬಲ್ ಮೇಲಿದ್ದ ಎಲ್ಲ ಪುಸ್ತಕಗಳನ್ನು ತಡಕಾಡತೊಡಗಿದಳು. ಎಲ್ಲ ಸಾಮಾನುಗಳನ್ನು ಕೆಳಗೆಸೆದಳು. ರೂಮಿನಲ್ಲಿ ಆಗುತ್ತಿದ್ದ ಶಬ್ದ ಕೇಳಿ ರಾಜಶೇಖರ್, ಶೀಲಾ ಇಬ್ಬರೂ ಓಡಿ ಬಂದರು. ಅಲ್ಲೇ ಮೂಲೆಯಲ್ಲಿ ಒಂದು ಬದಿಯಲ್ಲಿ ಬಿದ್ದಿತ್ತು ಕಾವ್ಯ ಹುಡುಕುತ್ತಿದ್ದ ಸಾಕ್ಷಿಗಳು. ಆದಿತ್ಯನ ಫೋಟೋ ಜೊತೆಗೊಂದು ನೋಟ್ಬುಕ್. ಅದನ್ನು ಅಂಜಲಿಯ ಮುಂದೆ ಹಿಡಿದು, ಇದಕ್ಕೆ ಏನು ಹೇಳ್ತೀಯ ಅಂಜಲಿ ಎಂದು ಕೇಳಿದಳು. ಅಂಜಲಿ ಕಾವ್ಯ ಕೈಲಿದ್ದ ಫೋಟೋ ಮತ್ತು ಬುಕ್ಕನ್ನು ನೋಡಿ ದಂಗಾದಳು. ರಾಜಶೇಖರ್ ಮತ್ತು ಶೀಲಾ ಇಬ್ಬರೂ ಕೂಡ ಆಶ್ಚರ್ಯಗೊಂಡರು. ಅಂಜಲಿ ಅದನ್ನು ಯಾರಿಗೂ ತಿಳಿಯದಂತೆ ಮುಚ್ಚಿಟ್ಟಿದ್ದಳು. ಅಂಜಲಿ ಏನನ್ನು ಹೇಳಲು ಪ್ರಯತ್ನಿಸುತ್ತಿದ್ದಂತೆ ಕಾವ್ಯ ಕೈ ಮುಂದೆ ಮಾಡಿ ತಡೆಯುತ್ತಾ, ಸಾಕು ಅಂಜಲಿ ಸಾಕು, ನನಗಾಗಿ ನೀನು ಎಲ್ಲವನ್ನೂ ಮುಚ್ಚಿಟ್ಟು ಏನನ್ನು ಸಾಧಿಸೋಕೆ ಹೊರಟಿದ್ದೀಯಾ? ಹೀಗೆಲ್ಲ ಇರುವಾಗ ನಾನು ಆದಿತ್ಯನನ್ನು ಮದುವೆಯಾದರೂ ಚೆನ್ನಾಗಿರುತ್ತೀನಾ? ಖಂಡಿತ ಇಲ್ಲ. ಅಂಜಲಿ ಏನನ್ನು ಹೇಳಲಾಗದೆ ಮೌನವಾಗಿ ನಿಂತಳು. ಕಣ್ಣೀರು ಜಾರಿತು. ಇವೆಲ್ಲವನ್ನು ಬಾಗಿಲ ಬಳಿಯೇ ನಿಂತು ನೋಡುತ್ತಿದ್ದ ರಾಜಶೇಖರ್ ಮತ್ತು ಶೀಲಾಗೆ ಎಲ್ಲವೂ ಅರ್ಥವಾಗಿತ್ತು. ಕಾವ್ಯ ಅಂಜಲಿಯನ್ನು ತಬ್ಬಿಕೊಂಡಳು. ಕ್ಷಮಿಸು ಅಂಜಲಿ, ನಿನ್ನ ಬಾಯಿಂದ ಸತ್ಯ ಹೊರತರಲು ಹೀಗೆಲ್ಲ ನಡೆದುಕೊಳ್ಳಬೇಕಾಯಿತು. ನೀನೇನೂ ಯೋಚಿಸಬೇಡ, ಈ ಮದುವೆ ನಡೆಯಲು ನಾನು ಬಿಡುವುದಿಲ್ಲ ಎಂದಳು. ಅಂಜಲಿ ಕಾವ್ಯಳನ್ನು ದೂರ ತಳ್ಳಿ, ನೀನೇನು ಮಾಡಲು ಹೊರಟಿದ್ದೀಯ ಕಾವ್ಯ? ಅವರಿಗೆ ಈಗಾಗಲೇ ಮದುವೆ ನಿಶ್ಚಯವಾಗಿದೆ. ನೀನು ಏನೋ ಮಾಡಲು ಹೋಗಿ ಇನ್ನಷ್ಟು ತೊಂದರೆ ತಂದಿಡಬೇಡ ಎಂದಳು. ಇದರಲ್ಲಿ ತೊಂದರೆ ಏನಿದೆ? ಆದಿತ್ಯ ನಿನ್ನನ್ನು ಪ್ರೀತಿಸುತ್ತಾನೆ ಎಂಬುದು ಎಲ್ಲರಿಗೂ ಗೊತ್ತು. ಆದರೆ ನೀನು ಅವನನ್ನು ಪ್ರೀತಿಸುವ ವಿಚಾರ ಅವನಿಗೂ ತಿಳಿದಿಲ್ಲ. ಇದರಿಂದಲೇ ತೊಂದರೆ ಆಗಿರುವುದು. ಆದ್ದರಿಂದ ಬೇರೆ ಮದುವೆ ಆಗಲು ಹೊರಟಿದ್ದಾನೆ. ಏನೇ ಆಗಲಿ ಈ ವಿಚಾರ ಆದಿತ್ಯನಿಗೆ ತಿಳಿಯಲೇಬೇಕು ಎಂದಳು. ಕಾವ್ಯ, ಈ ವಿಚಾರವನ್ನು ಇಲ್ಲಿಗೆ ಬಿಟ್ಟುಬಿಡು. ಇದರ ಬಗ್ಗೆ ಆದಿತ್ಯನಿಗೆ ಹೇಳಲು ಹೊರಟರೆ ನನ್ನ ಮೇಲಾಣೆ ಎಂದು ಅಲ್ಲಿಂದ ಹೊರಟು ಹೋದಳು. ಕಾವ್ಯಳಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಅಲ್ಲಿಯೇ ಮೂಕ ಪ್ರೇಕ್ಷಕರಂತೆ ನಿಂತಿದ್ದ ಅಪ್ಪ ಅಮ್ಮನನ್ನು ಪ್ರಶ್ನಾರ್ಥಕವಾಗಿ ನೋಡಿದಳು. ಅವರು ನೋಟದಲ್ಲಿಯೇ ಸಮಾಧಾನ ಮಾಡಿ ತಲೆ ನೇವರಿಸಿ ಹೊರಟು ಹೋದರು. ಆದರೆ ಅಂಜಲಿ ಆದಿತ್ಯನನ್ನು ಪ್ರೀತಿಸುತ್ತಿರುವ ವಿಚಾರ ಮಾತ್ರ ಎಲ್ಲರ ಮುಂದೆ ಬಯಲಾಗಿತ್ತು. ಸಂಜೆ ಸುಮಾರು 8 ಗಂಟೆ. ಅಂಜಲಿ ಬಾಲ್ಕನಿಯಲ್ಲಿ ನಿಂತು ಎಲ್ಲೋ ದೃಷ್ಟಿ ನೆಟ್ಟಿದ್ದಳು. ಅಂಜಲಿಯ ಕೈಮೀರಿ ಎಲ್ಲವೂ ನಡೆದು ಹೋಗಿತ್ತು. ಕಾವ್ಯ ತನ್ನ ಬಗ್ಗೆ ಏನೆಂದುಕೊಂಡಳೋ ಏನೋ ಎಂದು ಬಹಳ ಬೇಸರಪಟ್ಟಳು. ಛೇ, ಆ ಫೋಟೋಗಳು ಅವಳ ಕೈಗೆ ಸಿಗಬಾರದಿತ್ತು ಅನ್ನಿಸಿತು. ಇತ್ತ ರಾತ್ರಿ 12 ಕಳೆದರೂ ರಾಜಶೇಖರ್ಗೆ ನಿದ್ರೆ ಬರಲಿಲ್ಲ. ಎದ್ದು ಕುಳಿತ ಗಂಡನನ್ನು ನೋಡಿ ತಾವು ಕುಳಿತುಕೊಂಡರು ಶೀಲಾ. ಇದೇನಿದು, ನಿದ್ರೆ ಬರಲಿಲ್ಲವೇ? ರಾಜಶೇಖರ್ ನಿಟ್ಟುಸಿರು ಬಿಟ್ಟು ಇಲ್ಲ ಶೀಲಾ ಎಂದರು. ಮಕ್ಕಳ ಬಗ್ಗೆ ಯೋಚಿಸುತ್ತಿದ್ದೀರಾ ಎಂದು ಕೇಳಿದಳು. ಹೌದು, ಎಲ್ಲ ತಿಳಿದ ಮೇಲೆ ಸುಮ್ಮನಿರಲಾಗುತ್ತಿಲ್ಲ. ಆದಿತ್ಯ ಅಂದೇ ತಾನು ಅಂಜಲಿಯನ್ನು ಪ್ರೀತಿಸುವ ವಿಚಾರವನ್ನು ತಿಳಿಸಿದ್ದ. ಆದರೆ ನಾನು ಅಂಜಲಿಗೆ ಆತನ ಮೇಲೆ ಯಾವ ಭಾವನೆಯೂ ಇಲ್ಲ ಎಂದೇ ಭಾವಿಸಿದ್ದೆ. ಆದ್ದರಿಂದಲೇ ಕಾವ್ಯಳನ್ನು ಮದುವೆಯಾಗಲು ಕೇಳಿಕೊಂಡೆ. ಅಂಜಲಿ ಇದರ ಬಗ್ಗೆ ನನ್ನ ಬಳಿ ಎಂದೂ ಹೇಳಲೇ ಇಲ್ಲ ಎಂದರು. ಇದರಲ್ಲಿ ನಿಮ್ಮದೇನೂ ತಪ್ಪಿಲ್ಲ. ನಾನು ಕೂಡ ಅವರಿಬ್ಬರು ಮದುವೆಯಾಗಲಿ ಎಂದೇ ಆಸೆಪಟ್ಟಿದ್ದೆ. ಆದರೆ ಅಂಜಲಿ ಈ ವಿಚಾರವನ್ನು ನನ್ನ ಬಳಿಯೂ ಹೇಳಿಕೊಂಡಿರಲಿಲ್ಲ ಎಂದರು. ಅದಕ್ಕೆ ರಾಜಶೇಖರ್ ಇದರ ಬಗ್ಗೆ ಆದಿತ್ಯನ ಬಳಿ ಒಮ್ಮೆ ಮಾತನಾಡಲೇ ಎಂದು ಕೇಳಿದರು. ಬೇಡಿ, ಅಂಜಲಿ ತುಂಬ ಸ್ವಾಭಿಮಾನಿ. ಕಾವ್ಯಳಿಗೆ ನೋಡಿದ ಗಂಡನ್ನು ತಾನು ಮದುವೆಯಾಗಲು ಒಪ್ಪಲಾರಳು. ಆದಿತ್ಯನಿಗೆ ಈಗಾಗಲೇ ಮದುವೆ ನಿಶ್ಚಯವಾಗಿದೆ, ಇಲ್ಲದಿದ್ದರೆ ಪ್ರಯತ್ನಿಸಬಹುದಿತ್ತು. ಈ ವಿಚಾರವನ್ನು ತಿಳಿಸಿ ಅವನ ಮನಸ್ಸನ್ನು ಅಲ್ಲೋಲ ಕಲ್ಲೋಲಗೊಳಿಸುವುದು ಬೇಡ ಎಂದರು. ಶೀಲಾಳ ಮಾತು ಸರಿಯೆನಿಸಿ ರಾಜಶೇಖರ್ ಅಲ್ಲಿಗೆ ಸುಮ್ಮನಾದರು. ಕಥೆ ಮುಂದುವರಿಯುವುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಥೆಯ ಎಲ್ಲ ಭಾಗಗಳಿಗಾಗಿ ಪ್ಲೇ ಲಿಸ್ಟ್ ಚೆಕ್ ಮಾಡಿ.